ರೀ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು.
ಏನು ಹೇಳು ಲಕ್ಷ್ಮಿ.
ಏನ್ ಇಷ್ಟೊಂದು ಸೀರಿಯಸ್ ಆಗಿ ಕೇಳ್ತಾ ಇದೀಯಾ? ನಗ್ದಂತ ಕೇಳಿದ್ರೆ ನಿಮ್ಮ ಅಪ್ಪನ ಮನೆ ಗಂಟೆ ಏನಾದ್ರು ಹೋಗುತ್ತಾ?
ಏನು?
ರೀ, ನಾವ್ ಬೇರೆ ಮನೆ ಮಾಡ್ಕೊಂಡು ಹೋಗೋಣ.
ಯಾಕೆ? ಈ ಮನೆ ಏನಾಗಿದೆ?
ಏನ್ ಈ ಹಿ ಹಿ ಅಂತ ಅಲ್ಕಿಸ್ಕೊಂಡು ಹೇಳ್ತಾ ಇದೀಯಾ? ಸೀರಿಯಸ್ ಆಗಿ ಮಾತಾಡೋದು, ನಿಮ್ಮ ತಾತನ ಮನೆ ಗಂಟೆ ಏನಾದ್ರು ಹೋಗುತ್ತಾ?
ಯಾಕೆ, ಏನಾಯ್ತು?
ನಿಮ್ಮ ಅಮ್ಮನ ಕಾಟ ತುಂಬಾ ಜಾಸ್ತಿ ಆಯ್ತು ಕಣ್ರಿ.
ಯಾಕೆ, ಏನಾಯ್ತೆ?
ನೀವು ದುಡಿದ ದುಡ್ಡೆಲ್ಲ ತಂದು ಅಮ್ಮನ ಕೈಲಿ ಕೊಡ್ತೀರಾ, ಒಂದು ರೂಪಾಯಿನೂ ನೀವು ಇಟ್ಕೊಳ್ಳಲ್ಲ. ನಿಮ್ಮಮ್ಮ ಇರೋದು 2 ಅಡಿ, 18 ಗಜದ ಸೀರೆ ತಿಂಗ್ಳಿಗೆ ನಾಲ್ಕು ಬೇಕು. ಇನ್ನ ನಿಮ್ಮ ತಂಗಿನೋ ಅಮ್ಮ ರೇಷನ್ ಖಾಲಿ ಅಂತಿದಂಗೆ 10,000 ರೂಪಾಯಿ ಕೊಡ್ತಾರೆ ನಿಮ್ಮಮ್ಮ ನಿಮ್ಮ ತಂಗಿಗೆ. ಆಮೇಲೆ ನಿಮ್ಮ ಭಾವ ಇದ್ದಾನಲ್ಲ ಲೋಕೇಶ, ಅವನಿಗೆ ರಮ್ಮಿ ಆಡೋದಕ್ಕೆ ದುಡ್ಡಿಲ್ಲ ಅಂತಂದ್ರೆ ಅತ್ತೆ 5,000 ರೂಪಾಯಿ ಕಳ್ಸ್ಕೊಟ್ಬಿಡ್ತಾರೆ.
ಹೌದಾ?
ಹ್ಞೂ, ಅಲ್ಲ, ಬೆಳಿಗ್ಗೆ ಬೇಗ ಬೇಗ ಎದ್ದು ಕಾಗೆ ಥರ ಸ್ನಾನ ಮಾಡಿ, ಹಂದಿ ಥರ ಬೇಗ ಬೇಗ ತಿಂದು, ಕೋತಿ ಥರ ಬೇಗ ಬೇಗ ಹೊಲ್ದತ್ರ ಕೆಲಸ ಮಾಡಕ್ಕೆ ಹೋಗ್ಬಿಡ್ತೀರಾ. ಹೊಲ್ದತ್ರ ಕತ್ತೆ ಥರ ದುಡ್ದು ಸುಸ್ತಾಗಿರೋ ಹಂದಿ ಥರ ಬಂದು ಜ್ವರ ಬಂದು ಮಲ್ಕೊಬಿಡ್ತೀರಾ. ನೀವು ದುಡ್ದಿದ್ದ ದುಡ್ಡಲ್ಲಿ ಒಂದೇ ಒಂದು ರೂಪಾಯಿ ಸೇವಿಂಗ್ ಇದೆಯಾ ನಮಗೆ ಅಂತ?
ಹಾಗಂತ ಅಮ್ಮನ್ ಬಿಟ್ಟು ಹೋಗಕ್ಕಾಗ್ತಾ ಇದ್ದೇನೆ?
ನೋಡಿ, ತಾಯಿ ಮಗ ಒಂದೇ ಆದ್ರೂ ಹೊಟ್ಟೆ ಬಾಯಿ ಬೇರೆ ಬೇರೆ ತಾನೆ. ನಾಳೆ ನಮಗೂ ಮಗು ಆದ್ರೆ ಅದನ್ನ ಓದಿಸೋದಕ್ಕೆ ಕಾಸು ಬೇಡವೇನು? ಇಲ್ಲ ಅಂದ್ರೆ ಅವ್ನು ದೊಡ್ಡವನಾದ್ಮೇಲೆ ನಮಗೆ ತುಬುಕ್ ತುಬುಕ್ ಅಂತ ಮಕ್ಕೋಗಿತಾನೆ. ಇದೆಲ್ಲ ಬೇಕಾ ರೀ? ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ನಿಮ್ಮ ತಂಗಿ ಗಂಡ ಇದಾರಲ್ಲ ಲೋಕೇಶ್ ಅಣ್ಣ, ಅವ್ರಿಗೆ ಆ ದುಡ್ಡಾಕಿ ಅತ್ತೆ ಬಿಸ್ನೆಸ್ ಮಾಡ್ಕೊಡ್ತಾರಂತೆ. ನೀವು ಆ ಲೋನ್ಗೆ EMI ಕಟ್ಟಬೇಕಂತೆ. ಹಂಗಂತ ಅತ್ತೆ ಪಕ್ಕದ ಮನೆ ಪ್ರೇಮಿಳಮ್ಮನ ಹತ್ರ ಮಾತಾಡ್ತಾ ಇದ್ರು, ನಾನು ಕೇಳಿಸ್ಕೊಂಡೆ.
ಹಾ, ನನ್ಗೇನ್ ದರ್ದ ಅದು? ನನ್ನ ಕೈಲಿ ಆಗಲ್ಲಪ್ಪ.
ಹಂಗೆ ಕೇಳಬೇಕು ಕಣ್ರಿ, ಕೇಳಬೇಕು. ನೀವೀಗ ಗೂಬೆ ಥರ ಸುಮ್ಮನೆ ಕುತ್ಕೊಂಡ್ರೆ ಎಲ್ಲ ನಿಮ್ಮ ತಲೆಗೆ ಕಟ್ಬಿಡ್ತಾರೆ. ನೀವು ಕ್ವಶನ್ ಮಾಡಬೇಕು.
ಸರಿ ಕಣೆ, ಬೆಳಿಗ್ಗೆನೆ ಹೋಗಿ ಅಮ್ಮನ ಹತ್ರ ಯಾಕೆ ಹಿಂಗ್ ಮಾಡ್ತಾ ಇದೀರಮ್ಮ ಅಂತ ಹೋಗಿ ಕೇಳೇ ಕೇಳ್ತೀನಿ. ನೀನು ಹೆದರ್ಕೋಬೇಡ, ಸುಮ್ಮನೆ ಇರೆ. ಅಮ್ಮ, ತಿಂಡಿ ಮಾಡ್ದ?
ಹಾ, ತಿಂದೆ ಕಣಪ್ಪ. ಆದ್ರೆ ಅದ್ರ ಹೆಸರೇನು ಅಂತಾನೆ ಗೊತ್ತಾಗ್ಲಿಲ್ಲ, ಆ ಥರ ಇತ್ತು ತಿಂಡಿ. ಅತ್ತೆ, ಅದು ಉಪ್ಪಿಟ್ಟು ಅತ್ತೆ, ನಾನೇ ಮಾಡಿದ್ದು. ಚೆನ್ನಾಗಿರ್ಲಿಲ್ವಾ? ಓ ಹೌದಾ? ನೀ ಹೇಳಿದ್ಮೇಲೆ ಕಣಮ್ಮ ಗೊತ್ತಾಗಿದ್ದು. ಅದು ಉಪ್ಪಿಟ್ಟು ಥರನೇ ಇರ್ಲಿಲ್ಲ, ಅದಕ್ಕೆ ಗೊತ್ತಾಗಿರ್ಲಿಲ್ಲ. ಹ್ಞೂ ಸರಿ, ಏನು ಹೇಳಪ್ಪ ನಿನ್ ವಿಚಾರ?
ಅಮ್ಮ, ಅದು ಏನಂದ್ರೆ ಬಸ್ಸೆಲ್ಲ ಫ್ರೀ ಆಯ್ತಲ್ಲಮ್ಮ, ಧರ್ಮಸ್ಥಳಕ್ಕೆ ಹೋಗ್ತೀರಾ ಅಂತ ಕೇಳಿದೆ ಅಮ್ಮ. ಅದು ಅಮ್ಮ, ಧರ್ಮಸ್ಥಳಕ್ಕೆ ಹೋಗ್ತೀರಾ?
ಅಯ್ಯೋ, ನಾನು ಯಾವ ಧರ್ಮಸ್ಥಳಕ್ಕೂ ಹೋಗಲ್ಲ, ಏನು ಹೇಳು.
ಅಯ್ಯೋ ಅಮ್ಮ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಅರ್ಧ ಗಂಟೆಯಿಂದನೂ ಅದೇ ಬೊಗಳ್ತಾ ಇದೀಯ. ಅದೇನು ಹೇಳಿ ಬೇಗ ಸಾಯಿ, ಇಲ್ಲ ಅಂದ್ರೆ ಎದ್ದೋಗು.
ಅಮ್ಮ, ಅದು ನನ್ನ ಹೆಂಡತಿ ಲಕ್ಷ್ಮಿ ಹೇಳಿದ್ಲು.
ಲಕ್ಷ್ಮಿ, ನಿನ್ಗೇನೆ ಕೆಲಸ? ಅಡಿಗೆ ಮನೆಗೆ ಹೋಗೆ, ಹೋಗೊಂದ್ ಲೋಟ ಕಾಫಿ ತರೋಗೆ. ಅತ್ತೆ, ಅದು ಇವಾಗ ತಾನೇ ಕಾಫಿ ಕುಡಿದ್ರಲ್ಲ. ನಂಗೆ ಇನ್ನೊಂದು ಲೋಟ ಕಾಫಿ ಬೇಕು, ಹೋಗೆ ಬೇಗ ಕಾಫಿ ತರೋಗೆ.
ಸರಿ ಅತ್ತೆ, ಆಯ್ತು, ತರ್ತೀನಿ. ಈಗ್ಲಾದ್ರೂ ಹೇಳಪ್ಪ, ಅದೇನ್ ವಿಷಯ?
ಅಯ್ಯೋ ಅಮ್ಮ, ಅದು ನನ್ನ ಹೆಂಡ್ತಿ ನಿನ್ನನ್ ಬಿಟ್ಟು ಬೇರೆ ಮನೆ ಮಾಡು ಅಂತಿದ್ದಾಳೆ ಅಮ್ಮ.
ಅದಕ್ಕೆ ನೀನೇನಂದಪ್ಪ ಕುಮಾರ?
ಹೋಗಲೇ, ಆಗಲ್ಲ ಅಂದೆ. ಅಲ್ಲ ಅಮ್ಮ, 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಸಾಕಿದ್ಯಾ, 5 ವರ್ಷ ಜೊತೆಲಿ ಇಟ್ಕೊಂಡು ಸಾಕಿದ್ಯಾ, 30 ವರ್ಷ ಮನೇಲಿ ಇಟ್ಕೊಂಡು ಸಾಕಿದ್ಯಾ, ಅಂಥದ್ರಲ್ಲಿ ನಿನ್ನನ್ನು ಹೇಗಮ್ಮ ಬಿಟ್ಟೋಗ್ಲಿ?
ನೀನ್ ಯಾಕಪ್ಪ ಇಷ್ಟೊಂದು ಡೌ ಮಾಡ್ತಾ ಇದೀಯಾ? ನೀನೆಲ್ಲ ಡೌ ಮಾಡ್ಬೇಕಾಗಿರೋ ನೋಡು ನಾನು ಕಣಪ್ಪ.
ಇದೇನಮ್ಮ ಹಿಂಗಂತ ಇದೀಯಾ?
ಲಕ್ಷ್ಮೀ, ಲಕ್ಷ್ಮೀ, ಬಾರ ಇಲ್ಲಿ. ಅದೇನು ಹೇಳಿ ಅತ್ತೆ? ಅಲ್ಲ ಕಣೆ, ಬರೀ ಹೆಂಡತಿ ಅಂತ ಅನ್ಸ್ಕೊಂಡ್ರೆ ಸಾಲದು. ಗಂಡ ಮೂರೊತ್ತು ಎಲ್ಲೋಗ್ತಾನೆ, ಏನ್ ಕೆಲಸ ಮಾಡ್ತಾನೆ, ಅವ್ನ್ ಏನ್ ಮಾಡ್ತಾನೆ ಅಂತ ಗಮನಿಸ್ಕೊಂಡಿದೀಯೇನೆ? ಯಾಕತ್ತೆ, ಏನಾಯ್ತು? ಮುಂದಿನ ಬೀದಿಯಲ್ಲಿ ಮೂಲೆ ಮನೆ ಮಾದೇವಿ ಇಲ್ವಾ? ಅವಳು ಹುಟ್ಟದಬ್ಬಕ್ಕೆ 3 ಗ್ರಾಮ್ಸ್ ಚಿನ್ನದ ಉಂಗುರ ಕೊಡ್ಸಿದ ನಿನ್ ಗಂಡ, ಗೊತ್ತಿಲ್ವಾ ನಿನ್ಗೆ ವಿಷಯ? ಅಯ್ಯೋ ನನ್ನ ಮಗನೇ! ಅಯ್ಯೋ, ನಿನ್ ಮಗ ಅಲ್ಲ ಕಣೆ, ನನ್ ಮಗ. ಅಯ್ಯೋ ನಮ್ಮ ಅತ್ತೆ ಮಗನೇ, ಒಂದ್ ಚೂಡಿದಾರ ಕೊಡ್ಸು ಅಂದ್ರೆ ದುಡ್ಡಿಲ್ಲ ಅಂತೀಯ, ಆ ಮಿಟಿಗ್ಲಾಡಿ ಮಾದೇವಿಗೆ 3 ಗ್ರಾಮ್ ಚಿನ್ನದ ಉಂಗುರ ಕೊಟ್ಟಿದೀಯ. ಅಯ್ಯೋ ನನ್ನ ಮಗನೇ, ಬೇವರ್ಸಿ ನನ್ನ ಮಗನೇ. ತಗೋ, ತಗೋ ಗೋಸು. ಅತ್ತೆ, ಅದಕ್ಕೆ ಅತ್ತೆ ದೊಡ್ಡವ್ರು ಹೇಳೋದು ಮನೇಲಿ ಒಬ್ರು ದೊಡ್ಡವ್ರು ಇರ್ಬೇಕು ಅಂತ. ನಾನು ಏನಾದ್ರೂ ಬೇರೆ ಮನೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ರೆ ಈ ನನ್ನ ಮಗ ಮೂಲೆ ಮನೆ ಮಾದೇವಿಗೆ ಎಲ್ಲಾ ಬೆಳಗು ಉಂಗುರ ಕೊಡಿಸ್ಬಿಟ್ಟಿರೋನು ಕಣತೆ. ರಾತ್ರಿ ಬರ್ತೀರಲ್ಲ, ಐತೆ ನಿಮಗೆ ಮಾರಿ ಹಬ್ಬ.
ಏ ಮುತ್ಕಿ ಪುಟ್ಟಮ್ಮ, ನೀನ್ ಸಾಮಾನ್ಯದವಳಲ್ಲ ಕಣೆ. ಹೆಂಗಿದ್ ನಮ್ ಸಂಸಾರನ ಹೆಂಗ್ ಮಾಡ್ಬಿಟ್ಟೆ?
ಮತ್ತೆ ಹಿರಿ ಮಗ ಅಂತ ನೀನು ಒಬ್ನೇ ಮಗ ಇರೋದು, ನಿನ್ನನ್ನು ಕಳ್ಕೊಂಡ್ಬಿಟ್ರೆ ನನ್ ಗತಿ?
ನೀನ್ ಅನ್ಕೊಂಡಿದ್ ಕೆಲ್ಸ ಎಲ್ಲ ಮುಗೀತಾ? ನೆಮ್ಮದಿ ಆಯ್ತಾ?
ತಡಿಯಪ್ಪ, ಮೆಸೇಜ್ ಹೇಳ್ಬೇಕು ಜನಗಳಿಗೆ. ನಿಮ್ಮ ಮಗ ಸೊಸೆಗೆ ಅವಾಗವಾಗ ಪಿಟ್ಟಿಂಗ್ ಇಡ್ತಾ ಇರಬೇಕು. ಇದು ನೋಡಕ್ಕೆ ಸ್ವಲ್ಪ ಕೆಟ್ಟಾಗಿರ್ಬೋದು, ಆದ್ರೆ ಕೆಲವೊಂದ್ಸಲ ಎಲ್ಲರೂ ಒಟ್ಟಿಗೆ ಇರಂಗ್ ಮಾಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಈ Halli mathu kathe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.